ಕರಿಬೇವಿನ ಎಣ್ಣೆ ಒಮ್ಮೆ ಹಾಕಿ ನೋಡಿ, ತಲೆ ಕೂದಲು ಉದುರೋದೇ ಇಲ್ಲ. ತಲೆ ಕೂದಲನ್ನು ಹೆಚ್ಚು ದಿನಗಳ ಕಾಲ ಆರೋಗ್ಯಕರವಾಗಿ ಕಾಪಾಡಿಕೊಳ್ಳಲು ನೈಸರ್ಗಿಕ ಸ್ವರೂಪದ ತಂತ್ರಗಳನ್ನು ಬಳಸಬೇಕು. ಅದರಲ್ಲಿ ಕರಿಬೇವಿನ ಎಲೆಗಳ ಎಣ್ಣೆ ಬಹಳ ಉತ್ತಮ ಎಂದು ಈಗಾಗಲೇ ಸಾಬೀತಾಗಿದೆ. ಕರಿಬೇವಿನ ಎಲೆಗಳು ತಲೆ ಕೂದಲಿಗೆ ತುಂಬ ಒಳ್ಳೆಯ ಪ್ರಭಾವಗಳನ್ನು ಬೀರುತ್ತದೆ. ಹಿಂದಿನಿಂದಲೂ ಜನರು ತಲೆ ಕೂದಲಿನ ಹಲವಾರು ಸಮಸ್ಯೆಗಳಿಗೆ ಕರಿಬೇವಿನ ಎಲೆಗಳನ್ನು ಬಳಸುತ್ತಿದ್ದಾರೆ. ಬೀಟಾ ಕ್ಯಾರೋಟಿನ್ ಮತ್ತು ಪ್ರೋಟೀನ್ ಅಪಾರವಾಗಿರುವ ಕರಿಬೇವಿನ ಎಲೆಗಳಲ್ಲಿ ತಲೆ ಕೂದಲು ಉದುರದಂತೆ ಕಾಪಾಡುವ ಗುಣವಿದೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಪ್ರಮಾಣ ಹೇರಳವಾಗಿದ್ದು ನೆತ್ತಿಯ ಭಾಗಕ್ಕೆ ಸಾಕಷ್ಟು ಪೌಷ್ಟಿಕಾಂಶಗಳನ್ನು ಇದು ಕೊಡುತ್ತದೆ. ತಲೆ ಕೂದಲು ಇದರಿಂದ ಅತ್ಯಂತ ಪರಿಣಾಮಕಾರಿಯಾಗಿ ಬೆಳವಣಿಗೆ ಕಾಣುತ್ತದೆ ಮತ್ತು ತಲೆ ಕೂದಲಿನ ಸಮಸ್ಯೆಗಳು ದೂರವಾಗುತ್ತವೆ. ನೀವೇ ಮನೆಯಲ್ಲಿ ಕರಿಬೇವಿನ ಎಲೆಗಳ ಎಣ್ಣೆಯನ್ನು ತಯಾರಿಸಿಕೊಳ್ಳಬಹುದು. ಅದು ಹೇಗೆ ಎಂದು ಹಂತ ಹಂತವಾಗಿ ನೋಡೋಣ ಬನ್ನಿ. ಮೊದಲಿಗೆ ಹೀಗೆ ಮಾಡಿ, ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಒಲೆಯ ಮೇಲೆ ನೀರನ್ನು ಬಿಸಿ ಮಾಡಲು ಇಡಿ. ನೀರು ಬಿಸಿಯಾಗುತ್ತಿದ್ದಂತೆ ಉರಿಯನ್ನು ಸಣ್ಣಗೆ ಮಾಡಿ ತೆಂಗಿನ ಎಣ್ಣೆ ಇರುವ ಬೌಲನ್ನು ನೀರಿನ ಒಳಗಡೆ ಇರಿಸಿ. ಇದರಿಂದ ಡಬಲ್ ಬಾಯ್ಲರ್ ಎಫೆಕ್ಟ್ ಉಂಟಾಗುತ್ತದೆ. ನಿಧಾನವಾಗಿ ಎಣ್ಣೆಯನ್ನು ಈ ರೀತಿ ಬಿಸಿ ಮಾಡಿ. ಬಿಸಿಯಾದ ನಂತರ ಕರಿಬೇವಿನ ಎಲೆಗಳನ್ನು ಸೇರಿಸಿ. ಬಿಸಿಯಾದ ತೆಂಗಿನಕಾಯಿ ಎಣ್ಣೆಗೆ ಈಗ ಕರಿಬೇವಿನ ಎಲೆಗಳನ್ನು ಸೇರಿಸಿ. ಸ್ವಲ್ಪ ಹೊತ್ತು ಎಣ್ಣೆ ಬಿಸಿಯಾಗಲು ಬಿಡಿ. ಈ ಸಂದರ್ಭದಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳು ಬರಲು ಪ್ರಾರಂಭಿಸುತ್ತವೆ. ಈಗ ಕರಿಬೇವಿನ ಎಲೆಗಳಿಂದ ಅದರ ಸಾರ ಎಣ್ಣೆಯಲ್ಲಿ ಬೆರೆತುಕೊಳ್ಳುತ್ತದೆ. ಎಣ್ಣೆ ಕಪ್ಪು ಬಣ್ಣಕ್ಕೆ ತಿರುಗಿದ ಬಳಿಕ ಸ್ಟೌವ್ ಆಫ್ ಮಾಡಿ. ನಿಧಾನವಾಗಿ ಎಣ್ಣೆಯನ್ನು ಬಿಸಿ ಮಾಡುವ ಸಂದರ್ಭದಲ್ಲಿ ಬಹುತೇಕ ನೀವು ಇರಿಸಿರುವಂತಹ ತೆಂಗಿನಕಾಯಿ ಎಣ್ಣೆ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಈ ಸಂದರ್ಭದಲ್ಲಿ ಸ್ಟೌವ್ ಆಫ್ ಮಾಡಿ ಎಣ್ಣೆಯನ್ನು ತಣ್ಣಗಾಗಲು ಬಿಡಿ. ಕರಿಬೇವಿನ ಎಲೆಗಳನ್ನು ಕಪ್ಪಾದ ಎಣ್ಣೆಯಿಂದ ಹೊರಗೆ ತೆಗೆದುಬಿಡಿ. ಉಳಿದಂತಹ ಎಣ್ಣೆಯನ್ನು ನೀವು ತಲೆ ಕೂದಲಿನ ಬೆಳವಣಿಗೆಗೆ ಮತ್ತು ಸಮಸ್ಯೆಗೆ ಸುಲಭವಾಗಿ ಬಳಸಬಹುದು. ಉತ್ತಮ ಫಲಿತಾಂಶಗಳನ್ನು ಕಾಣಲು ವಾರದಲ್ಲಿ 2 ಬಾರಿ ತಲೆ ಕೂದಲಿಗೆ ಈ ಎಣ್ಣೆಯನ್ನು ಅಪ್ಲೈ ಮಾಡಿ. ಕರಿಬೇವಿನ ಎಣ್ಣೆಯ ಪ್ರಯೋಜನಗಳು ಯಾವುವು? ತಲೆ ಕೂದಲಿನ ಸಮಸ್ಯೆಗೆ ಮೇಲೆ ತಯಾರಿಸಿದ ಹಾಗೆ ಕರಿಬೇವಿನ ಎಣ್ಣೆಯನ್ನು ಅನ್ವಯಿಸುವುದರಿಂದ ನಿಮಗೆ ಬೀಟಾ ಕ್ಯಾರೋಟಿನ್ ಪ್ರಮಾಣ ಸಿಗುತ್ತದೆ. ಇದು ತಲೆ ಕೂದಲು ವಯಸ್ಸಿಗೆ ಮುನ್ನವೇ ಬೆಳ್ಳಗಾಗುವ ಸಾಧ್ಯತೆಯನ್ನು ತಡೆಯುತ್ತದೆ. ಇದರ ಜೊತೆಗೆ ಎಣ್ಣೆಯನ್ನು ಹಾಕಿ ತಲೆಯನ್ನು ಮಸಾಜ್ ಮಾಡುವುದರಿಂದ ನೆತ್ತಿಯ ಭಾಗದಲ್ಲಿ ಉತ್ತಮ ರಕ್ತ ಸಂಚಾರ ಉಂಟಾಗಿ ಅತ್ಯುತ್ತಮ ಮತ್ತು ಆರೋಗ್ಯಕರ ತಲೆ ಕೂದಲಿನ ಬೆಳವಣಿಗೆ ನಿಮ್ಮದಾಗುತ್ತದೆ. ಗುಂಗುರು ಕೂದಲಿಗೆ ಈ ಎಣ್ಣೆ ಒಳ್ಳೆಯದು.
ಕೆಲವರಿಗೆ ತಲೆ ಕೂದಲು ಒಣಗಿದಂತೆ ಮತ್ತು ಗುಂಗುರು ಇರುವಂತೆ ಕಂಡುಬರುತ್ತದೆ. ಕರಿಬೇವಿನ ಎಲೆಗಳ ಎಣ್ಣೆ ತಲೆಗೆ ಕೂದಲಿಗೆ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ ಮತ್ತು ಈ ಸಮಸ್ಯೆಯನ್ನು ಹೋಗಲಾಡಿಸಿ ತಲೆ ಕೂದಲು ಮೃದುವಾಗಿ ಮತ್ತು ಆರೋಗ್ಯಕರವಾಗಿ ಬೆಳವಣಿಗೆ ಆಗುವಂತೆ ನಿರ್ವಹಣೆ ಮಾಡುತ್ತದೆ. ಕರಿಬೇವಿನ ಎಣ್ಣೆ ಅನ್ವಯಿಸುವ ಬಗೆ ಹೇಗೆ? ಕರಿಬೇವಿನ ಎಲೆಗಳ ಎಣ್ಣೆಯನ್ನು ತಲೆ ಕೂದಲಿಗೆ ಅನ್ವಯಿಸಿ ಸುಮಾರು 20ರಿಂದ 30 ನಿಮಿಷಗಳ ಕಾಲ ಹಾಗೆ ಇರಲು ಬಿಡಬೇಕು. ವಾರದಲ್ಲಿ 2 ಬಾರಿ ಈ ರೀತಿ ಮಾಡುವುದರಿಂದ ಮತ್ತು ಇದನ್ನು ಅಭ್ಯಾಸ ಮಾಡಿಕೊಳ್ಳುವುದರಿಂದ ತಲೆ ಕೂದಲಿನ ಬೆಳವಣಿಗೆ ವೃದ್ಧಿಸುತ್ತದೆ ಮತ್ತು ಚಿಕ್ಕ ವಯಸ್ಸಿಗೆ ನಿಮ್ಮ ತಲೆ ಕೂದಲು ಬೆಳ್ಳಗಾಗುವ ಸಾಧ್ಯತೆ ಕೂಡ ಕಡಿಮೆಯಾಗುತ್ತದೆ. ಆರೋಗ್ಯಕರವಾದ ತಲೆ ಕೂದಲಿನ ಬೆಳವಣಿಗೆಗೆ ಇದೊಂದು ಅತ್ಯುತ್ತಮ ಪರಿಹಾರ ಎನ್ನಬಹುದು. ನೀವು ಕೂಡ ಇದನ್ನು.